ಆಫ್ ರೋಡ್ ರಸ್ತೆ ತುಂಬ ಚೆನ್ನಾಗಿದೆ ಮಾತ್ರ. ಒಂದು 15-16 ಕಿಲೋಮೀಟ್ರು ಹೋಗಬೇಕಾಗುತ್ತೆ ಒಳಗಡೆ. ಇದು ತಮಿಳ್ನಾಡು ಫಾರೆಸ್ಟು. ಫಾರೆಸ್ಟ್ ಎಲ್ಲ ದಾಟ್ಬಿಟ್ಟು ಒಳಗಡೆ ಹೋಗಬೇಕು. ದಬ್ಬಗುಳಿ ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ಚೆನ್ನಾಗಿರೋ ಗಾಡಿ ಇದ್ದರೆ ಒಳ್ಳೆಯದು. ಯಾಕಂದರೆ ರಸ್ತೆ ಸ್ವಲ್ಪ ಆಫ್ ರೋಡ್ ಇರೋದ್ರಿಂದ ಕೇರ್ಫುಲ್ಲಾಗಿ ಹೋಗ್ಬೇಕಾಗತ್ತೆ. ಇದು ಬಂದು ಕಾವೇರಿ ನದಿ ದಡ. ಆ ಕಡೆಗೆ ಬಂದು ಕರ್ನಾಟಕ, ಈ ಕಡೆ ಬಂದು ತಮಿಳುನಾಡು. ಸೊ ಇಲ್ಲಿ ಒಂದು ಟೆಂಪಲ್ ಎಲ್ಲ ಇದೆ. ಇದು ಬಂದು ದೇವಸ್ಥಾನ, ಬಂದು ಬಸವೇಶ್ವರ ಸ್ವಾಮಿ ಟೆಂಪಲು. ಇಲ್ಲಿ ತುಂಬ ಸುಂದರವಾಗಿದೆ ಜಾಗಗಳೆಲ್ಲ. ಇದು ಒಂದು ಹಳೆಯ ದೇವಸ್ಥಾನ. ಸ್ವಲ್ಪ ನದಿ ತಡವನ್ನೆಲ್ಲ ಸ್ವಲ್ಪ ದಡವನ್ನು ಎಕ್ಸ್ಪ್ಲೋರ್ ಮಾಡೋಣ. ಇಲ್ಲೆಲ್ಲ ಜನ ಬಂದು ಕುಕ್ಕಿಂಗ್ ಎಲ್ಲ ಮಾಡಿಕೊಂಡು ನೀರಲ್ಲೆಲ್ಲ ಆಟ ಆಡಿ ಎಲ್ಲ ಆರಾಮ್ಸೆ ಹೋಗ್ತಾರೆ. ಸಂಜೆ ತನಕ 6 ಗಂಟೆಗೆಲ್ಲ ಗೇಟ್ ಬಂದಾಗುತ್ತೆ, ಅದಕ್ಕಿಂತ ಮುಂಚೆ ಹೋಗಬೇಕಾಗುತ್ತೆ. ತುಂಬ ಸುಂದರವಾಗಿದೆ ಜಾಗ ಇಲ್ಲಿ.
That very the rock. Hey, go going. Are you careful?
What is this? It's a shell?
Yeah.
Hi friends, welcome to Curry Chatty Cooking Channel. ಇವತ್ತು ನಾವು ದಬ್ಬಗುಳಿ ಅನ್ನೋ ಜಾಗದಲ್ಲಿ ಇದ್ದೀವಿ, ತಮಿಳ್ನಾಡು. ಇಲ್ಲಿ ಬಂದು ಒಂದು ಕುಕ್ಕಿಂಗ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಒಳ್ಳೆ ಪ್ಲೇಸು, ಕಾವೇರಿ ನದಿ ಹರಿಯುವಂತ ಒಂದು ಜಾಗ ಇದು. ಇಲ್ಲಿ ನೋಡಿ, ಆ ಕಡೆಗೆ ಬಂದು ಕರ್ನಾಟಕ, ಈ ಕಡೆ ಬಂದು ತಮಿಳುನಾಡು. ಇದೆರಡರ ಮಧ್ಯೆಯಲ್ಲಿ ಈ ನದಿ ಹರಿತಾ ಇದೆ. ಈ ನದಿಯ ದಡದಲ್ಲಿ ಕೂತ್ಕೊಂಡು ನಾವು ಚಿಕನ್ ಪ್ಲಸ್ ರೈಸು, ಅಕ್ಕಿ ರೊಟ್ಟಿ ಮಾಡಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ನೀರಲ್ಲಿ ಆಟ ಆಡಿ ಹೋಗ್ಬೋದು. ಮಸ್ತಾಗಿದೆ ಪ್ಲೇಸು, ಸುಂದರವಾದಂಥ ಜಾಗ. ಸೊ ಎಲ್ರಿಗೂ ಈ ಒಂದು ಸಣ್ಣ ವಿಡಿಯೋಗೆ ಸ್ವಾಗತ.
ಚಿಕನನ್ನೆಲ್ಲ ರೆಡಿ ಮಾಡಬೇಕೀಗ. ಚಿಕನ್ನೆಲ್ಲ ವಾಶ್ ಮಾಡಿ ನೀಟಾಗಿ ತೆಗೆದು ಇದಕ್ಕೆ ಮಸಾಲ ನಾವು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ಅದನ್ನೆಲ್ಲ ಮಿಕ್ಸ್ ಮಾಡಿ ಸಾಲ್ಟು, ಪೆಪ್ಪರು, ಮೆಣಸಿನ ಪುಡಿ, ಗರಂ ಮಸಾಲ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮ್ಯಾರಿನೇಷನ್ಗೆ ಮಿಕ್ಸ್ ಮಾಡಿ ಇಡಬೇಕು. ಒಂದು ಸ್ವಲ್ಪ ಹೊತ್ತು ಇಡ್ತಾ ಇದ್ದೀವಿ. ಚಿಕನ್ ಕರಿ ಮಾಡೋದಕ್ಕೆ ರೆಡಿಯಾಗಿದೆ. ತರಕಾರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಚ್ಚಿ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಈರುಳ್ಳಿ ಸಣ್ಣಕ್ಕೆ ಹಚ್ಚಬೇಕು. ಅಕ್ಕಿ ರೊಟ್ಟಿಗೂ ಬೇಕು ಮತ್ತು ಚಿಕನ್ಗೂ ಬೇಕು. ಅಕ್ಕಿ ರೊಟ್ಟಿಗೆ ಸಣ್ಣಕ್ಕೆ ಚಾಪ್ ಮಾಡ್ತಾಯಿದ್ದೀನಿ. ಇದು ಅಕ್ಕಿ ರೊಟ್ಟಿಗೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಹಾಗೆ ಅಕ್ಕಿ ಹಿಟ್ಟು ಇವನ್ನು ಚೆನ್ನಾಗಿ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಚಿಕನ್ ರೆಡಿಯಾಗಿದೆ ನೋಡಿ, ಮ್ಯಾರಿನೇಷನ್ ಆಗಿ. ಇನ್ನು ನಾವು ಒಲೆ ಹಚ್ಚಬೇಕು. ಇದು ಬ್ಯೂಟೆನ್ ಗ್ಯಾಸದ್ದು ನಾನು ಸ್ಟವ್, ಸಣ್ಣ ಸ್ಟವ್ ತೊಗೊಂಡಿದ್ದೀನಿ. ನಾನು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಇವತ್ತು ಟ್ರಾವೆಲಲ್ಲಿ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಬ್ಯೂಟೆನ್ ಗ್ಯಾಸ್ ಇದು ಸಖತ್ತಾಗಿದೆ. ಸ್ಟ್ಯಾಂಡೆಲ್ಲ ಸಖತ್ ಸ್ಟ್ರಾಂಗ್ ಆಗಿದೆ. ಇದು ನೋಡೋಣ ಎಷ್ಟು ಯಾವ ಥರ ಆಗುತ್ತೆ ಅನ್ನೋದನ್ನು ಇದರಲ್ಲಿ ಕುಕ್ ಮಾಡಿ ನೋಡುವ. ಗಾಳಿ ಎಲ್ಲ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೆ ಸೈಡಲ್ಲಿ ಏನಾದರೂ ಕವರ್ ಮಾಡಬೇಕು. ಸ್ವಲ್ಪ ಚಕ್ಕೆ ಲವಂಗ ಇದನ್ನೆಲ್ಲ, ದಾಲ್ಚಿನ್ನಿ ಇದನ್ನೆಲ್ಲ ಸ್ವಲ್ಪ ರೆಡಿ ಮಾಡಬೇಕು. ಇನ್ನು ಸ್ವಲ್ಪ ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಆಮೇಲೆ ಇದಕ್ಕೆ ಈರುಳ್ಳಿಯನ್ನು ಹಾಕುವ. ಮಸ್ತ್ ಜಾಗ, ಈ ಕಲ್ ಮೇಲೆ ಕೂತ್ಕೊಂಡು ಇಲ್ಲಿ ಕುಕ್ ಮಾಡೋದು ಮಸ್ತ್ ಮಜಾ ಇದೆ ಮಾತ್ರ. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಇನ್ನು ನಾವು ಟೊಮೆಟೊವನ್ನು ಆ್ಯಡ್ ಮಾಡುವ, ಸಣ್ಣಕ್ಕೆ ಹೆಚ್ಚಿರೋದು. ಸ್ವಲ್ಪ ಇದು ಗರಂ ಮಸಾಲ ಮತ್ತು ಕೊತ್ತಂಬರಿ ಹುಡಿ. ಈಗೆಲ್ಲ ಚೆನ್ನಾಗಿ ಆಲ್ಮೋಸ್ಟ್ ಸ್ಮ್ಯಾಶ್ ಆಗಿದೆ ಚೆನ್ನಾಗಿ. ಇನ್ನು ನಾವು ಲಾಸ್ಟು ಚಿಕನನ್ನು ಆ್ಯಡ್ ಮಾಡುವ ಇದಕ್ಕೆ. ಗಾಳಿ ಜಾಸ್ತಿ ಇರೋದ್ರಿಂದ ಕಾಟನ್ ಬಾಕ್ಸನ್ನು ಸುತ್ತ ಈ ಥರ ಕವರ್ ಮಾಡಿ ಇಟ್ಟಿರೋದು. ಇನ್ನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಪ ಇದ್ರ ಮೇಲೆ. ಒಳ್ಳೆ ವ್ಯೂ ನೋಡಿ ಯಾವ ಥರ ಇದೆ ಅಂತ. ನಾವು ಅಲ್ಲಿ ಬಂಡೆ ಮೇಲೆ ಕೂತ್ಕೊಂಡಿದ್ದೀವಿ. ಹಿಂದ್ಗಡೆ ಕಾಣ್ತಿರೋದು ಕರ್ನಾಟಕ, ಅಲ್ಲಿನ ಫಾರೆಸ್ಟು. ನೀರು ಸುಂದರವಾಗಿ ಕ್ಲೀನಾಗಿದೆ, ತುಂಬ ಮೀನುಗಳಿದೆ ಇದರಲ್ಲಿ.
ಈಗ ಚಿಕನ್ ರೆಡಿಯಾಗಿದೆ. ಚಿಕನ್ ಆಲ್ಮೋಸ್ಟ್ ಬೇಯ್ತಾ ಬಂದಿದ್ದು. ಚಿಕನ್ ರೋಸ್ಟ್ ಮತ್ತೆ ಅಕ್ಕಿ ರೊಟ್ಟಿ ಮತ್ತೆ ವೈಟ್ ರೈಸ್ ಮಸ್ತಾಗಿರುತ್ತೆ. ಈ ಕಾವೇರಿ ತೀರದಲ್ಲಿ ಅಕ್ಕಿ ರೊಟ್ಟಿ ಮತ್ತೆ ರೈಸ್ ಜೊತೆ ತಿನ್ನೋದ್ರೆ ಮಸ್ತ್ ಮಜಾ ಇರುತ್ತೆ. ಒಳ್ಳೆ ಪ್ಲೇಸ್ ಅಂತ, ಬೇಕಾದಷ್ಟು ಫಿಶಸ್ ಇದೆ ಇಲ್ಲಿ, ಮಸ್ತಾಗಿದೆ. ವ್ಯೂಸ್ ಮಾತ್ರ ಅಲ್ಟಿಮೇಟ್. ಈ ಕಡೆ ನೋಡಿ ನದಿದ್ದು ಆ ಕಡೆ ಬಂದು ಕರ್ನಾಟಕ, ಇದು ಬಂದು ತಮಿಳುನಾಡು. ನಾವು ತಮಿಳುನಾಡಲ್ಲಿ ಕೂತ್ಕೊಂಡು ಕುಕಿಂಗ್ ಮಾಡ್ತಾ ಇದ್ದೀವಿ ನದಿ ದಡದಲ್ಲಿ. ಅದು ಬಂದು ಕರ್ನಾಟಕ ಆ ಕಡೆಗೆ ಕಾಣ್ತಿರುತ್ತೆ, ಈ ನದಿದು ಆ ಕಡೆಗೆ. ಸೊ ಅಲ್ಟಿಮೇಟ್ ಆಗಿದೆ ಈ ಒಂದು ಸ್ಪಾಟ್. ಇದು ಬೆಂಗಳೂರಿಂದ ಅರೌಂಡ್ 100 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. 100 ಪ್ಲಸ್ 100 and 127 ಏನಿದೆ. ಸೊ ಈ ಒಂದು ಜಾಗಕ್ಕೆ ಬಂದಿದ್ದೀವಿ, ಮಸ್ತಾಗಿದೆ ಪ್ಲೇಸು. ಈ ಥರ ಬಂದು ಕುಕ್ ಮಾಡಿ ಊಟ ಮಾಡೋದಂದ್ರೆ ತುಂಬ ಮಜಾ ಇರುತ್ತೆ. So we are enjoying this place and the weather is super.
Chicken ರೆಡಿಯಾಗಿದೆ. ಈಗ ಇನ್ನು ನೋಡುವ ಇದನ್ನು ಯಾವ ಥರ ಮಿಕ್ಸ್ ಮಾಡಿ ಒಂದ್ಸರಿ. ನೀರೆಲ್ಲ ಬಿಟ್ಟಿದೆ ನೋಡಿ. ಇನ್ನೊಂದು 2-3 ನಿಮಿಷ ಇದ್ರೆ ಸಾಕು, ಸೆಟ್ ಆಗುತ್ತೆ ಕರಿ. ತುಂಬ ಮೀನುಗಳಿದೆ, ಸಣ್ಣದು ದೊಡ್ಡದು ಎಲ್ಲ ಇದೆ. ನಮ್ಮ ಕೈ ಹತ್ತಿರಕ್ಕೆ ಬರುತ್ತೆ ಇದು. ಇನ್ನು ರೈಸ್ ಮಾಡ್ತಿದ್ದೀನಿ. ಚಿಕನ್ ಕರಿ ರೆಡಿಯಾಗಿದೆ. ಈ ರೈಸ್ ಆದಮೇಲೆ ಇನ್ನು ಅಕ್ಕಿ ರೊಟ್ಟಿ ಮಾಡಬೇಕು ನಾವು. ಅಕ್ಕಿ ರೊಟ್ಟಿಗೆ ಈಗ ತಟ್ತಾ ಇರೋದು.
ವೀಕೆಂಡಲ್ಲಿ ಎಕ್ಸ್ಪ್ಲೋರ್ ಮಾಡೋರು ಬೇಕಾದ್ರೆ ಹೋಗ್ಬೋದು ಇಲ್ಲಿ. ದಬ್ಬಗುಳಿ ಫಾರೆಸ್ಟು ಸಖತ್ತಾಗಿದೆ. ಕಾವೇರಿ ನದಿ ತಡ ತೀರ ಸೂಪರ್ ಆಗಿದೆ. ಇಲ್ಲಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಆಫ್ ರೋಡು, ಕಾಡಲ್ಲಿ ಹೋಗೋದಕ್ಕೆ ಮಜಾ ಇರುತ್ತೆ. ಕೇರ್ಫುಲ್ ಆಗಿರಿ ಸ್ವಲ್ಪ, ಆನೆಗಳೆಲ್ಲ ಇರುತ್ತೆ ಅಂತ ಹೇಳ್ತಾರೆ. ನಮಗೇನು ಇದಾಗಿಲ್ಲ, ನೋಡಿಲ್ಲ. ನರಿ ನೋಡಿದ್ದೀನಿ, ಕಾಡಂದಿ ನೋಡಿದೆ ಹೋಗ್ತಾ. ನೋಡಿ, ರೋಟಿ ರೆಡಿಯಾಗಿದೆ. ಒಂದೇ ಒಂದು ಜನ ಇಲ್ಲಿ ಸ್ವಲ್ಪ ಕ್ಲೀನಾಗಿಟ್ಟಿಲ್ಲ. ಬಂದವರು ಎಲ್ಲ ಕಸ ಬಿಸಾಕೋದು, ಬಾಟ್ಲು ಅದು ಇದು ಅಂತೆಲ್ಲ ಬಿಸಾಡಿದ್ದಾರೆ ಅಲ್ಲಿ ಇಲ್ಲಿ. ದಯವಿಟ್ಟು ಅದನ್ನು ಮಾಡಬೇಡಿ. ಏನೇ ಕಸ ಇದ್ದರೂ ರಿಟರ್ನ್ ತಗೊಂಡೋಗಿ, ಪ್ಲಾಸ್ಟಿಕ್ಕು ಬಾಟ್ಲು ಎಲ್ಲ. ನೋಡಿ, ರೋಟಿ ರೆಡಿ. ಇನ್ನು ನಾವು ಊಟ ಮಾಡಬೇಕು. ಊಟ ಎಲ್ಲ ರೆಡಿಯಾಗಿದೆ. ಒಳ್ಳೆ ಜಾಗ
ಹೆಂಗಿದೆ ಅಡುಗೆ?
ಸಖತ್ತಾಗಿದೆ ಮಗ. ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇ ಮತ್ತೆ ಬರೋಣ. ಆದ್ರೆ
ಚಿಕನ್
ಚಿಕನ್ ಮಸ್ತ್ ಆಗಿದೆ.
ರೊಟ್ಟಿ ಕಾವೇರಿ ನದಿ ತೀರದಲ್ಲಿ ಕೂತ್ಕೊಂಡು ತಿನ್ನೋದ್ರಲ್ಲಿ ಹೆಂಗಿದೆ? ಆ ಕಡೆ ಕರ್ನಾಟಕ ಈ ಕಡೆ
ಒಂಥರ ಹೊಸ ಎಕ್ಸ್ಪೀರಿಯನ್ಸ್.
ಅಂಕಲ್, ಹೆಂಗಿದೆ ಊಟ?
ಸೂಪರ್ ಆಗಿದೆ.
ಈ ಒಂದು ಜಾಗದಲ್ಲಿ ಬಂದು ನಾವು ಈ ತರ ಅಡಿಗೆ ಮಾಡೋದಕ್ಕೆ ಒಂದು ಹೆಲ್ಪ್ ಮಾಡಿದ್ರಿ ನೀವು. ಚಿಕನ್ ರೈಸ್ ಎಲ್ಲ ಮಾಡಿದ್ದೀವಿ, ಚೆನ್ನಾಗಿ ಬಂದಿದಾ?
ಚೆನ್ನಾಗಿದೆ, ಬೊಂಬಾಟಾಗಿದೆ.
ಓಕೆ. ಇದು ಈ ನೀರೆಲ್ಲ ಇವಾಗ ಇಷ್ಟೇನಾ ಅಥವಾ ಇನ್ನೂ ಜಾಸ್ತಿ ಬರುತ್ತಾ?
ಇಷ್ಟೇನೆ.
ಇಷ್ಟೇ ನೀರು ಇರುತ್ತೆ, ಇನ್ನು ಜಾಸ್ತಿ ಆಗಲ್ಲ?
ಇಷ್ಟೇನೆ. ಇಲ್ಲ, ಇನ್ನೂ ಸುಂಡೈತದೆ.
ಓಕೆ. ಹೌದಾ?
ಹಾ.
ಓಕೆ, ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು.
ಬಟ್ ಎಲ್ಲ ಸಂತೋಷ ಊಟ ಮಾಡಿ.
Okay, thank you sir.
Okay.
ನೋಡಿ, ನಾವು ಕುಕ್ಕಿಂಗ್ ಮಾಡಿದ ಏರಿಯಾ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲರ ಹತ್ರ ಒಂದು ಕಳಕಳಿ, ಪ್ರಕೃತಿನೇ ನಮಗೆಲ್ಲ, ಪ್ರಕೃತಿಯನ್ನು ಚೆನ್ನಾಗಿಡಿ, ಸಂರಕ್ಷಿಸಿಕೊಂಡು ಬರಬೇಕು, ಚೆನ್ನಾಗಿ ಕ್ಲೀನಾಗಿಡಬೇಕು. ಈ ಸಣ್ಣ ವೀಡಿಯೋ ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ ಗೆಳೆಯರೆ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲೇ ತನಕ ಎಲ್ರಿಗೂ ಬಾಯ್ ಬಾಯ್.